ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬ ಜನ ಕೇಳಿದ್ರಿ, ಕಾಯಿನ್ ಸೇವಿಂಗ್ಸ್ನ ತೋರಿಸಿ ಸಿಸ್ಟರ್, ಯಾವ ಥರ savings ಮಾಡ್ತಾಯಿದ್ದೀರಾ ನೀವು, ಹೇಗೆಲ್ಲ ಮಾಡ್ತಾಯಿದ್ದೀರಾ ಅನ್ನೋದನ್ನ ತೋರಿಸಿ ಅಂತ ಹೇಳಿದರು. ನಾನು ಬಂದು ಈ ಥರ savings ಎಲ್ಲ ಕಾಯಿನ್ಸ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಲ್ಲ ಕಾಯಿನ್ಸ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಫಸ್ಟು ಒಂದಿಷ್ಟು ಸೇವಿಂಗ್ಸ್ನ ಮಾಡೋದು, ಅದಾದಮೇಲೆ ಕಾಯಿನ್ಸ್ನ ಬಂದು ನಾನು ಡಿವೈಡ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. ನಾನು ಇಷ್ಟು ಕಾಯಿನ್ಸ್ನ savings ಮಾಡ್ತೀನಿ. ಯಾಕೆ savings ಮಾಡಬೇಕು, ಚಿಲ್ಲರೆ ತಾನೇ, ಅದನ್ನು savings ಮಾಡ್ಕೋಬೇಕಾ, ಅದರಿಂದ ಏನು ಬರುತ್ತೆ ಅಂತ ಹೇಳೋ ಜನಗಳು ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿ, ಯಾಕೆಂದರೆ ಅರ್ಥ ಆಗುತ್ತೆ. ನಮಗೆ ಒಂದು ಟೈಮಲ್ಲಿ 1 ರೂಪಾಯಿ ಸಿಗೋದು ಕಷ್ಟ ಆಗುತ್ತೆ ಅಲ್ವಾ? 1 ರೂಪಾಯಿ ಇರಲಿ, ಚೇಂಜ್ ಏನಾದರೂ ಇಲ್ಲ ಅಂದರೆ 1 ರೂಪಾಯಿ ವ್ಯಾಲ್ಯೂ ಆವಾಗ ಗೊತ್ತಾಗುತ್ತೆ. 1 ರೂಪಾಯಿ ಇಲ್ಲ ಅಂದರೂ ಕೂಡ ಯಾರೂ ಕೂಡ ಕೊಡಲ್ಲ. ಹಾಗಾಗಿ ನಾನು ಕಾಯಿನ್ಗೆಲ್ಲ ಸೇವಿಂಗ್ಸ್ನ ಮಾಡ್ತಿದ್ದೀನಿ. ಹೇಳ್ತೀನಿ ನಾನು ಫಸ್ಟ್ ಹೇಗೆ ಮಾಡ್ತಿದ್ದೀನಿ ಅಂದರೆ, ನೋಡಿ, ಅದಕ್ಕೆ ಅಂತ ನಾನು ಏನು ಎಕ್ಸ್ಟ್ರಾ ದುಡ್ಡು ಕೊಟ್ಟು ಹುಂಡಿನ ತೊಗೊಂಡಿಲ್ಲ. ನನ್ನ ಮನೆಯಲ್ಲಿ ಏನು ಒಂದು ವೇಸ್ಟು ಬಾಟಲ್ ಇಲ್ಲ ಡಬ್ಬ ಏನಿತ್ತು ಅದನ್ನು ತೊಗೊಂಡು ಏನು ಮಾಡಿದ್ದೀನಿ, ಚಾಕು ಇಲ್ಲಾಂದರೆ ಏನಾದರೂ ಕಬ್ಬಿಣದ್ದು ತೊಗೊಂಡು ಈ ಥರ ಮಾರ್ಕ್ ಮಾಡಿ ಹೋಲ್ ಮಾಡ್ಕೊಂಡಿದ್ದೀನಿ. ಇದಕ್ಕೇನು ನನಗೆ ಅಮೌಂಟ್ ಹಾಕಿಲ್ಲ. ಹಾಗೆಯೇ ಫಸ್ಟು ನಾನು ಏನು ಮಾಡ್ತಿದ್ದೆ ಗೊತ್ತಾ, ಫಸ್ಟು ನಾನು ಒಂದು ಬೌಲ್ಸ್, ಯಾವುದೋ ಒಂದು ಬೌಲ್ಸು ಇಲ್ಲ ಹೋಟೆಲಿಂದ ತರ್ತೀವಲ್ಲ ಆ ಥರ ಬೌಲ್ಸು ಬಾಕ್ಸು ಏನಾದರೂ ಇದ್ದರೆ ನಾನು ಅದರಲ್ಲಿ ಕಾಯಿನ್ಸ್ನ ಹಾಕ್ಬಿಡ್ತಾಯಿದ್ದೆ. ಆವಾಗ ನನಗೆ ಏನಾಗ್ತಾಯಿತ್ತು ಅಂದರೆ, ಕಾಯಿನ್ಸ್ನ ಸೇರಿಸ್ತಾ ಇದ್ದೆ, ಬಟ್ ಹೇಗೆ ಖರ್ಚಾಯ್ತಿತ್ತು ಅಂತ ಗೊತ್ತಿರಲಿಲ್ಲ. ಅಡುಗೆ ಮನೇಲೇ ಇಟ್ಬಿಡ್ತಾ ಇದ್ನ. ಆವಾಗ ನಾನು ತೆಗೆದು ತೆಗೆದು ಅದನ್ನು ಏನಾದರೂ ಬೇಕು ಅಂದಾಗ ನಾನು ಸುಮ್ಮನೆ ತೆಗೆದು ಕೊಟ್ಬಿಡ್ತಿದ್ದೆ. ಈಗ ಮಕ್ಳಿಗೆ ಬೇಕು, ಮಕ್ಳಿಗೆ ತೆಗೆದು ಕೊಟ್ಬಿಡ್ತಾಯಿದ್ರೆ, ಮತ್ತು ಏನಾದರೂ ಬಂತು ಅಂದರೆ ತೆಗೆದು ತೊಗೊಬಿಡ್ತಿದ್ದೆ ಚೇಂಜಲ್ಲೇ, ಆ ಥರ ಮಾಡ್ತಾಯಿದ್ದೆ. ಇವಾಗ ನಾವು ಕೈಗೆ ಸಿಕ್ಕೋ ಹಾಗೆ ನಾವು ಇಟ್ಟರೆ ಹಾಗೆ ಆಗೋದು. ಯಾವುದೇ ಒಂದು ಹಣ ಆಗಲಿ ಕಾಯಿನ್ಸ್ ಆಗಲಿ ಕೈಗೆ ಸಿಕ್ಕೋ ಹಾಗೆ ಇಟ್ಟರೆ ಹಾಗೆ ಆಗೋದು. ಆದರೆ ನಾವು ಈ ಥರ ನಾವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಇದನ್ನು ತೆಗಿಯೋಕ್ಕಾಗಲ್ಲ. ನಾನಂದರೆ ಇದನ್ನು ಪ್ಯಾಕ್ ಮಾಡಿಲ್ಲ. ನಿಮ್ಮನೇಲಿ ಯಾರಾದರೂ ತೆಗಿತಾರೆ, ಏನಾದರೂ ತಗೊಳ್ಳೋ ಏನು ಹೇಳೋದು ತಗೊಳ್ತಾರೆ ಅಂತ ಹೇಳಿದ್ರೆ ಇದನ್ನು ಏನು ಮಾಡ್ತೀರಾ ಅಂದರೆ, ಇದನ್ನು ಒಂದು ಟೇಪ್ ಇಲ್ಲಾಂದರೆ ಪ್ಲ್ಯಾಸ್ಟರ್ ಏನಿದೆ ಅದರಲ್ಲಿ ನೀವು ಪ್ಯಾಕ್ ಮಾಡಿಬಿಡಿ. ಇದನ್ನು ಬಿಚ್ಚದೆ ಇರೋ ಹಾಗೇ ಪ್ಯಾಕ್ ಮಾಡಿಬಿಡಿ, ಆವಾಗ ನಿಮಗೆ ಆಗುತ್ತೆ. ಇಲ್ಲಾಂದರೆ ಗಮ್ ತೊಗೊಂಡು ನೀವು ಗಮ್ಮಲ್ಲಿ ಒಳಗಡೆ ಫೆವಿಕ್ವಿಕ್ಕಾಗಿ ಪ್ಯಾಕ್ ಸೀಲ್ ಮಾಡ್ಕೊಬಿಡಿ. ಆವಾಗ ಇದನ್ನು ಓಪನ್ ಮಾಡೋಕ್ಕಾಗಲ್ಲ. ಅದಾದಮೇಲೆ ಕಾಯಿನ್ಸ್ನ ನೀವು ಈ ಥರ ನೀವು ಹಾಕ್ಕೊಂಡು ಬರ್ಬೋದು. ಇವಾಗ ನೋಡಿ, ಕಾಯಿನ್ಸು ನೋಡೋಕೆ ಸ್ವಲ್ಪ ಅನಿಸ್ತಾ ಇದೆ.
ತುಂಬ ಕಾಯಿನ್ಸ್ಗಳಿದೆ, ತುಂಬ ಕಾಯಿನ್ಸ್ ಇದೆ. ನನಗೆ ಯಾಕೆ ಕಾಯಿನ್ಸ್ ಸೇರಿಸ್ಬೇಕು ಅಂತ ಅನಿಸಿದ್ದು, ಒಂದಾನೊಂದು ಕಾಲದಲ್ಲಿ ನನಗೆ ಒಂದು ಜಸ್ಟು ಏನು ಹೇಳ್ತೀನಿ ಇಲ್ಲಿ, ಜಸ್ಟ್ ಒಂದು 10 ರೂಪಾಯಿ ನನಗೆ ಸಿಕ್ಕಿರಲಿಲ್ಲ. 10 ರೂಪಾಯಿ ಸಿಕ್ಕಿರಲಿಲ್ಲ. 10 ರೂಪಾಯಿಗೆ ನಾನು ಎಷ್ಟು ಕಷ್ಟ ಬಿದ್ದೀನಿ ಗೊತ್ತಾ? ಅವತ್ತು ಒಂದು ನನಗೆ ನನ್ನ ಕೈಗೆ 10 ರೂಪಾಯಿ ಸಿಕ್ಕಿದರೆ ನನ್ನ ಮಗುಗೆ ಹಾಲು ತಂದು ಕುಡಿಸಿ ಅವ್ರಿಗೆ ಹೊಟ್ಟೆ ತುಂಬ ಮಲಗಿಸ್ತಿದ್ದೆ. ಆ ಟೈಮಲ್ಲಿ ನನಗೆ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ, ಅಷ್ಟು ಬುದ್ಧಿ ಇರಲಿಲ್ಲ. ಹಾಗಾಗಿ ನನಗೆ ದುಡ್ಡು ಅನ್ನೋದು ನನಗೆ ಸಿಗ್ತಾ ಇರಲಿಲ್ಲ. ನನ್ನ ಕೈಗೆ ತುಂಬ ಕಷ್ಟ ಆಯಿತು. ಆ 10 ರೂಪಾಯಿ ಎಷ್ಟು ಕಷ್ಟ ಬಿದ್ದಿದ್ದೀನಿ, ಎಷ್ಟು ನೋವಾಗ್ತಿತ್ತು ಅಂದರೆ, ನನ್ನ ಮಗಳಿಗೆ ಏನು ಮಾಡಿದ್ದೀನಿ ಅಂದರೆ, ಬಿಸಿನೀರ ಕಾಯಿಸಿ ಸ್ವಲ್ಪ ಸಕ್ಕರೆನ ಹಾಕಿ ಹಾಲಿನ ಪಾತ್ರೆ ಏನಿದೆ ಹಾಲಿನ ಪಾತ್ರೆಗೆ ಸ್ವಲ್ಪ ಹಾಗೇ ಇದು ಮಾಡಿ ಹಾಗೆ ಕುಡಿಸ್ತಾ ಇದ್ದೆ. ಎಷ್ಟು ನೋವಾಗ್ತಿತ್ತು ಅಂದರೆ, ಅದು ಸ್ವಲ್ಪ ಟೇಸ್ಟ್ ಚೇಂಜ್ ಇರುತ್ತಲ್ಲ, ಹಾಲ್ಗೂ ನೀರಿಗೂ ಮಕ್ಕಳು ಗೊತ್ತಾಗುತ್ತೆ ವ್ಯತ್ಯಾಸ ಇದೆ ಅಲ್ವಾ. ಆವಾಗ ಏನು ಮಾಡ್ತಾಯಿದ್ರು, ಅವ್ರು ಕುಡಿತಾ ಇರಲಿಲ್ಲ. ಜಾಸ್ತಿ ಹೊಟ್ಟೆ ಹಸಿವಾಗಿ ಏನು ಮಾಡಿದ್ರು, ಲಾಸ್ಟಿಗೆ ಅದನ್ನೇ ಕುಡ್ಕೋತಾಯಿದ್ರು. ಎಷ್ಟು ಅಳು ಬರ್ತಾಯಿತ್ತು ಅಂದರೆ ಅಷ್ಟು ಅಳು ಬರ್ತಾಯಿತ್ತು. ಆವಾಗ ನನಗೆ ದುಡ್ಡಿನ ಬೆಲೆ, 1 ರೂಪಾಯಿ ಕಾಯಿನ್ಸ್ ಬೆಲೆ, 2 ರೂಪಾಯಿ ಎಲ್ಲ ಬೆಲೆ ನನಗೆ ಗೊತ್ತಾಗಿದ್ದು ಆವಾಗ ನನಗೆ. ಹಾಗಾಗಿ ನಾನು ಎಲ್ಲ ಥರ ಸೇವಿಂಗ್ಸ್ನ ನಾನು ಮಾಡ್ತೀನಿ. ನೋಡೋದಾ ಇಲ್ಲಿ 20 ರೂಪಾಯಿ ಕಾಯಿನ್ಸ್ ಎಷ್ಟಿದೆ ಅಂತ ನೋಡಿ. 20 ರೂಪಾಯಿ ಕಾಯಿನ್ಸು, 10 ರೂಪಾಯಿದು ಎಲ್ಲ ಮಿಕ್ಸ್ ಇದೆ, ಓಕೆನಾ? ಎಲ್ಲ ಮಿಕ್ಸ್ ಇದೆ, ತೋರಿಸ್ತೀನಿ ನಾನು ನಿಮಗೆ. ಇದು 20 ರೂಪಾಯಿ, ಇದು ಬಂದು 10 ರೂಪಾಯಿ. ಏನು ಸಿಸ್ಟರ್ ಕಾಯಿನ್ಸ್ನೆಲ್ಲ ಸೇರಿಸ್ಕೊಂಡು ಬಿಡಿ ಸಿಸ್ಟರ್ ಖರ್ಚು ಮಾಡ್ಕೊಳ್ಳೋದ ಅಂತ ಯಾರು ಹೇಳ್ತೀರಾ ಅವರಿಗೆ ನನ್ನ ಮಾತು. ಒಂದೊಂದು ಟೈಮಲ್ಲಿ ನಮಗೆ 10 ರೂಪಾಯಿ ಸಿಗಲ್ಲ, ಯಾರೂ ಕೂಡ ಕೊಡಲ್ಲ ನಮಗೆ. ಅದಲ್ಲದೆ ನಾವು ಸುಮ್ಮನೆ ಸುಮ್ಮನೆ ಏನಕ್ಕೆ ಖರ್ಚು ಮಾಡಬೇಕು, ಈಗ ಅಗತ್ಯ ಇಲ್ಲ, ನಮ್ಮ ಖರ್ಚೇನು ಅಗತ್ಯ ಇಲ್ಲ ಅಂದಾಗ ನಾವು ಆ ಖರ್ಚನ್ನು ಯಾಕೆ ಮಾಡಬೇಕು ಹೇಳಿ ಅಲ್ವಾ? ಇವಾಗ ನಾವು ಅದು ಕೆಳಗಡೆ ಇಡ್ತೀವಿ, ಇಲ್ಲ ಎಲ್ಲಾದರೂ ಫ್ರಿಜ್ ಮೇಲೆ TV ಹತ್ರ ಇಡ್ತೀವಿ, ಅದು ನಮ್ಗೆ ಗೊತ್ತಿರುತ್ತೆ ಅದು ಅಲ್ಲಿ ಒಂದು ಸತಿ ಇಟ್ಟ ಮೇಲೆ ಅದು ನಮಗೆ ಕೈಗೆ ಸಿಗಲ್ಲ ಅಂತ, ಆದರೂ ಕೂಡ ಇಡ್ತೀವಿ. ಅದು ಗೊತ್ತಿದ್ರೂ ಕೂಡ ಯಾಕೆ ಇಡಬೇಕು? ಈ ಥರ ಒಂದು ಬಾಕ್ಸ್ಗಳಲ್ಲಿ ಮಾಡಿ ನಾವು ಸೇವಿಂಗ್ಸ್ನ ಮಾಡೋದ್ರಿಂದ ನಮಗೆ ಟೈಮ್ಗೆ ಸಿಗುತ್ತೆ ನಮಗೆ. ಏನೇ ಒಂದು ಪ್ರಾಬ್ಲಮ್ ಬಂದರೂ ಕೂಡ ಒಂದಲ್ಲ ಒಂದಿನ ಈ ಯಾವುದು ಆಗುತ್ತೆ ಅಂತೀವಿ ಅದಾಗಲ್ಲ, ಯಾವುದು ಆಗಲ್ಲ ಅನ್ಕೋತೀವಿ ಅದಾಗುತ್ತೆ. ಟೈಮ್ಗೆ ಈ ಕಾಯಿನ್ಸೇ ನಮಗೆ ಬೇಕಾಗುತ್ತೆ ಅಲ್ವಾ? ಈಗಿರೋ ಜೀವನ ಮುಂದೆ ಹಾಗೆ ಇರುತ್ತೆ ಅಂತ ಯಾರಿಗೂ ಕೂಡ ನಂಬಿಕೆ ಇಲ್ಲ. ಹಾಗಾಗಿ ಯಾರಿಗೆ ಗೊತ್ತು ಈ ಕಾಯಿನ್ಸು ಒಂದಲ್ಲ ಒಂದಿನ ನಮಗೆ ಕೈ ಹಿಡಿಬೋದು ಅಂತ ಅಲ್ವಾ? ನೀವು ಕೂಡ ಕಾಯಿನ್ಸ್ನ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲ ನಿಮ್ಮ ಹಸ್ಬೆಂಡ್ ನಿಮ್ಮ ಹತ್ರ ಕಾಯಿನ್ಸ್ ಇದೆ, ಅವರು ಕೂಡ ಮನೇಲಿ ಹಸ್ಬೆಂಡ್ಸ್ ಏನು ಹೇಳೋದು, ಗಂಡಸರು ಇರ್ತಾರಲ್ಲ, ಅವರು ಕೂಡ ಹಾಗೇ ಮಾಡೋದು. ಕಾಯಿನ್ಸ್ ಇದ್ದರೆ ಸುಮ್ಮನೆ ಏನಾದರೂ ತೊಗೋತಾರೆ, ಯಾರಿಗಾದ್ರೂ ಕೊಟ್ಬಿಡ್ತಾರೆ, ಇಲ್ಲ ಮಕ್ಕಳ ಕೈ ಕೊಟ್ಬಿಡ್ತಾರೆ, ಇಲ್ಲ ಅಲ್ಲೇ ಎಲ್ಲೋ ಇಟ್ಟಿರ್ತಾರೆ. ಅದು ಏನು ಮಾಡ್ತಾರೆ ಮಕ್ಕಳು ಎಲ್ಲ ವೇಸ್ಟ್ ಮಾಡ್ತಾರೆ, ಇಲ್ಲ ಅಂಗಡಿ ತೊಗೋ ತಿನ್ಕೋತಾರೆ, ಹಾಗೆ ಮಾಡ್ತಾರೆ. ಅದ್ರ ಬದಲು ನಾವು ಈ ಥರ ಸೇವಿಂಗ್ಸ್ನ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನಾವು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು. ಇದರ ಏನು ಹೇಳೋದು, ಇದ್ರ ವ್ಯಾಲ್ಯೂನು ಕೂಡ ತಿಳಿಸ್ಬೇಕು ನಮಗೆ. ಮಕ್ಕಳಿಗೂ ಕೂಡ ಒಂದೊಂದು ರೂಪಾಯಿ ವ್ಯಾಲ್ಯೂನು ಕೂಡ ನಾವು ತಿಳಿಸಿದ್ರೆ ಅವರು ಕೂಡ ಮುಂದೆ ಕಲಿತಾರೆ ಅಲ್ವಾ? ನಾವು ಏನು ಮಾಡ್ತೀವಿ ಮಕ್ಕಳು ಕೂಡ ಅದನ್ನೇ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಹೇಳಿ, ಬುದ್ಧಿ ಹೇಳಿ ಯಾವುದ್ರ ಬೆಲೆ ಏನು ಅಂತ ಇವಾಗಿಂದನೇ ನಾವು ಕಲಿಸ್ಕೊಂಡು ಹೋದರೆ ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ತುಂಬ ಕಷ್ಟ ಬಿದ್ದಿದ್ದೀನಿ ನಾನು ಕೂಡ, ಹೇಳ್ಕೋಬಾರ್ದು. ಹಾಗಾಗಿ ಅದಕ್ಕೆ ನಾನು ಈ ಮಟ್ಟಿಗೆ ನನಗೂ ಮನೇಲಿ ಕೂತ್ಕೊಂಡು ಏನಾದರೂ ಮಾಡಬೇಕು, ಏನಾದರೂ ಸಾಧಿಸಬೇಕು ಅನ್ನೋ ಜಾಸ್ತಿ ಹಠ ಜಾಸ್ತಿ ಇದೆ. ಬಟ್ ಏನು ಮಾಡಲಿ, ನನಗೆ ಯಾವುದೂ ಕೂಡ ಕೈ ಹಿಡಿತಿಲ್ಲ. ಕೈ ಹಿಡಿಲ್ಲ ಅಂದರೆ ನಾನು ಬಿಟ್ಟಿಲ್ಲ, ಓಕೆನಾ? ಬಿಟ್ಟಿಲ್ಲ, ಯಾವುದೂ ಕೂಡ ಮಾಡ್ತಾ ಇರ್ತೀನಿ, ಒಂದಲ್ಲ ಒಂದಿನ ಮಾಡ್ತೀನಿ. ನಾನು ಎಲ್ಲನೂ ಕೂಡ ಮಾಡಿದ್ದೀನಿ, ಕೆಲ್ಸಕ್ಕೆ ಹೋಗಿದ್ದೀನಿ. ಅದಾದಮೇಲೆ ಹೊರಗಡೆ ಕೆಲ್ಸಕ್ಕೆ ಕಳಿಸಿಲ್ಲ ಅಂದರೆ ಮನೇಲೇ ಕೂತ್ಕೊಂಡು ಹಪ್ಪಳ ಮಾಡಿದ್ದೀನಿ. ಏನೋ ಸಂಡಿಗೆ, ಹಪ್ಪಳ, ಮಜ್ಜಿಗೆ ಮೆಣಸಿನ್ಕಾಯಿ, ಮೊಳಕೆ ಕಾಳು, ಹಲ್ವಾರು ರೀತಿನ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲದರಲ್ಲೂ ಕೂಡ ಮೋಸ ಹೋಗಿದ್ದೀನಿ ಅಂತೇನಿಲ್ಲ, ಲಾಸ್ ಆಗಿದ್ದೀನಿ ಅಂತನೇನಿಲ್ಲ, ಮಾಡಿದ್ದೀನಿ, ಓಕೆನಾ? ಒಂದಿಷ್ಟು ನನಗೆ ಮಾಡ್ಕೊಂಡು ಹೋಗ್ತೀನಿ. ಅದೇ ಹೇಳ್ತೀವಲ್ಲ, ಸ್ವಲ್ಪ ನಾವು ಏನಾದರೂ ದುಡ್ಡು ನೋಡ್ತೀವಿ ಅಂದರೆ ಜನಗಳಿಗೆ ಹೊಟ್ಟೆ ಉರಿ ಬಂದುಬಿಟ್ಟು ಅದನ್ನು ಸ್ಟಾಪೇ ಮಾಡಿಬಿಡ್ತಾರೆ. ಅದಕ್ಕಾಗಿ ನಾನು ಏನು ಮಾಡೋದ, ಮಾಡಿದ್ರೆ ಓನಾಗಿ ನಮ್ಮ ಕೈಯಲ್ಲಿ ಇಟ್ಕೊಂಡು ಎಲ್ಲ ನಾವು ಮಾಡಬೇಕು. ಬೇರೆಯವ್ರ ಸಹಾಯ ತೊಗೊಳಕ್ಕೆ, ಬೇರೆ ಅನ್ನೋರು ಸಹಾಯ ತೊಗೊಳಕ್ಕೆ ಹೋದರೆ ಅದು ನಮಗೆ ಆಗಲ್ಲ. ಸ್ವಲ್ಪ ಹಣ ಅವ್ರ ಕೈಯಿಂದ ನಮಗೆ ಕೊಡಬೇಕು ಅಂದಾಗ ಅವ್ರಿಗೆ ಹೊಟ್ಟೆ ಉರಿಯುತ್ತೆ, ಇವ್ರು ಯಾಕೆ, ಇವ್ರಿಗೇನಕ್ಕೆ ನಾವು ಮಾಡಿಕೊಡ್ಬೇಕು, ನಾವೇ ಮಾಡ್ಕೊಳ್ಳೋದ ಅನ್ನೋ ಮನಸ್ಥಿತಿಗೆ ಬಂದುಬಿಡ್ತಾರೆ ಅಲ್ವಾ? ಇವಾಗ ನಾನು ಹಪ್ಪಳ ಕೊಟ್ಟು ಒಂದು ಅಂಗಡಿಗಳಿಗೆ ಕೊಡ್ತಾಯಿದ್ದೆ, ಸೇಲ್ ಮಾಡಿಕೊಡಿ ಅಂತ. ಇಲ್ಲ ಒಂದು ಮೊಳಕೆ ಕಾಳು ಅದನ್ನೆಲ್ಲ ಏನು ಮಾಡ್ತಿದ್ದೆ, ಸೇಲ್ ಮಾಡಿಕೊಡಿ ಅಂತ ನಾನು ಕೊಡ್ತಾಯಿದ್ದೆ. ಆವಾಗ ಸ್ವಲ್ಪ ದಿನ ನೋಡಿದ್ರು, ಅವ್ರಿಗೂ ಕೂಡ ವ್ಯಾಪಾರ ಚೆನ್ನಾಗಾಗಿದೆ, ಆಗ್ತಾಯಿತ್ತಲ್ಲ. ಅದಕ್ಕಾಗಿ ಅವ್ರು ಏನು ಮಾಡ್ತಾಯಿದ್ರು ಅಂದರೆ, ಯಾಕೆ ನಾನು ಅವ್ರಿಗೆ ಮಾಡಿಕೊಡ್ಬೇಕು, ನಾನೇ ಮಾಡ್ಬೋದಲ್ಲ, ನಾನೇ ಆರಾಮಾಗಿ ಮಾಡ್ಕೋಬೋದಲ್ಲ ಅಂತ ಅವರು ಇದು ಮಾಡಿ ನೆಕ್ಸ್ಟು ಅವರೇ ಮಾಡ್ಕೋತಾಯಿದ್ರು. ನೋಡೋದಾ ಇದರಲ್ಲಿ ಕಾಯಿನ್ಸಲ್ಲಿ ಎಷ್ಟಿದೆ ಅಂತ ಸುಮ್ಮನೆ ಹಾಗೆ ರ್ಯಾಂಡಮಾಗಿ ನಿಮಗೆ ತೋರಿಸ್ತೀನಿ. ಇದು 20 ರೂಪಾಯಿ ಕಾಯಿನು.
ಇದು ಕೂಡ 20 ರೂಪಾಯಿ. 5, 6, 7, 8, 9, 10, 11, 12, 13 ಅಂದರೆ 130 ರೂಪಾಯಿ ಇದೆ 10 ರೂಪಾಯಿಲಿ. ಇದು ಬಂದು ಲೆಕ್ಕ ಹಾಕೊಳ್ಳೋದ, 100 ರೂಪಾಯಿ, 200, 300, 10 ರೂಪಾಯಿ ಕಾಯಿನ್ಸ್ ಇದೆ. ಇದು 150 ಆಯಿತು, 160, ಇದು ಬಂದು 400 ರೂಪಾಯಿ ಇದೆ. ಓಕೆನಾ? ಕರೆಕ್ಟಾಗಿ 400 ರೂಪಾಯಿ ಇದೆ. ಇದು ಬಂದು 180 ರೂಪಾಯಿ ಇದೆ. ಇದರಲ್ಲಿ ನಿಮಗೆ ತೋರಿಸ್ತೀನಿ ಎಷ್ಟಿದೆ ಅಂತ. ಜಬದರ್ 20, 30, 40, 50, 60, 70, 80, 90, 100, 110, 125 ರೂಪಾಯಿ ಇದೆ. ಓಕೆನಾ? ಇದರಲ್ಲೇ ಬಂದು 100, ಇದು ಬಂದು 300, ಇದು ಬಂದು 400. ಓಕೆನಾ? ಇದು ಎರಡು ಸೇರಿಸಿದ್ರೆ 300 ರೂಪಾಯಿ ಆಗುತ್ತೆ. ಇದಿಷ್ಟು ಸೇರಿಸಿದ್ರೆ 400 ರೂಪಾಯಿ. ಒಟ್ಟು ಬಂದು 700 ರೂಪಾಯಿ ಈ ಕಾಯಿನ್ಸಲ್ಲೇ ಇದೆ. ಓಕೆನಾ? ನೋಡಿದ್ರಲ್ಲ, ಯಾಕೆ ಕಾಯಿನ್ಸ್ ಸೇರಿಸ್ಬೇಕು ಅಂತ ಕೇಳೋರಿಗೆ ಇದು ಬಂದು ಜಸ್ಟ್ ನೋಡೋಕ್ಕೆ ಕಾಯಿನ್ಸ್ ಥರ ಇದೆ. ಇದರಲ್ಲಿ ಬಂದು ನೋಡಿ, ಜಸ್ಟು 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಕಾಯಿನೇ ನಮ್ಮ ಹತ್ರ 700 ರೂಪಾಯಿ ಇದೆ. ಅದಲ್ಲದೆ ಇದರಲ್ಲಿ ಬಂದು ಒಂದು ಎಷ್ಟಿರ್ಬೋದು ಗೆಸ್ ಮಾಡಿ, ಅಷ್ಟೇ ಅರ್ಥ ಆಗ್ತಾ ಇಲ್ಲ ನನಗೆ. 2 ರುಪೀಸ್, 1 ರುಪೀಸ್ ಅಷ್ಟು ಥರ ಇದೆ. 2 ರುಪೀಸ್, 1 ರುಪೀಸ್ ಎಲ್ಲ ಬಂದು ಇದರಲ್ಲಿ ಬಂದು ಒಂದು 300-400 ರೂಪಾಯಿ ಆಗ್ಬೋದು ಅಲ್ವಾ? ಎಲ್ಲ ಸೇರಿಸಿದ್ರೆ 1,000, 1,500 ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಬರೀ ಇದು ಕಾಯಿನ್ಸು ಮಾತ್ರ ನಾನು ಇಟ್ಟಿರೋದು. ಓಕೆನಾ? ಕಾಯಿನ್ಸು ಮಾತ್ರ ಇಟ್ಟಿರೋದು. ಇದನ್ನು ನೀವು ಕೂಡ ಮಿಸ್ ಮಾಡ್ಕೋಬೇಡಿ, ಮಿಸ್ ಮಾಡ್ಕೋಬೇಡಿ. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದೊಂದು ರೂಪಾಯಿಗೂ ಕಷ್ಟ ಬೀಳ್ತಿದ್ವಿ. ಇವಾಗ ನಾನು ಹೇಳೋ ರೀತಿ ಹೇಗೆ ಅಂದರೆ, ಇವಾಗ ನಾವು ಮನೇಲಿದ್ದರೆ ಏನು ಕೊಳ್ತೋಗಲ್ಲ ಅಲ್ವಾ? ಬೇರೆಯವ್ರಿಗೆ ನಾವು ಕೊಟ್ಟು ಕೆಟ್ಟವರಾಗೋಕ್ಕಿಂತ ನಮ್ಮ ಹತ್ರ ಇಟ್ಕೊಂಡೇ ನಾವು ಒಳ್ಳೆಯವರಾಗೆ ಇರೋದ. ಅದಕ್ಕೋಸ್ಕರ ನಾವು ಸಹಾಯ ಮಾಡಿ, ಇಲ್ಲ ಅಂದವ್ರಿಗೆ, ಊಟ ಇಲ್ಲ ಅಂದವ್ರಿಗೆ, ತುಂಬ ಬಡತನ, ತುಂಬ ಕಷ್ಟ ಇರೋರಿಗೆ, ಮಕ್ಕಳುಗಳಿಗೆ, ಅವ್ರಿಗೆ ಖಂಡಿತವಾಗ್ಲೂ ಸಹಾಯ ಮಾಡಿ. ನಾನು ಕೂಡ ಸಹಾಯ ಮಾಡ್ತೀನಿ. ನನ್ನ ಹಸ್ಬೆಂಡ್ ಕೂಡ ಫುಲ್ಲು ಹೆಲ್ಪಿಂಗ್ ನೇಚರ್ ತುಂಬ ಜಾಸ್ತಿ, ನಮ್ಮಿಬ್ರಿಗೂ ಕೂಡ ಮಾಡ್ತೀವಿ. ಬಟ್ ಕೆಲವೊಂದು ಮೋಸ ಹೋಗಿರೋದು ನೋಡಿದ್ರೆ ಅಂಥವ್ರಿಗೆ ಖಂಡಿತವಾಗ್ಲೂ ಏನೇ ಆದರೂ ಕೂಡ ಕೊಡಬಾರ್ದು ಅಂದ್ಕೊಂಡಿದ್ದೀನಿ.
ಇದು ನಂದು ಒಂದು ಕಿವಿ ಮಾತು, ಇದನ್ನು ಮಾತ್ರ ಮರಿಲೇಬೇಡಿ. ಇಲ್ಲದೆ ಇರೋರಿಗೆ ಕೊಡಿ, ಇರೋರಿಗೆ ಸಾಲ ಬಡ್ಡಿ ಬರುತ್ತೆ, ಏನೋ ಕಷ್ಟ, ನಮ್ಮವರು ಅಣ್ಣ ಅಂತವ್ರೆ, ಅಕ್ಕ ಅಂತವ್ರೆ, ಅಮ್ಮ ಅಂತವ್ರೆ ಅಂದ್ಬಿಟ್ಟು ನೀವು ಅಂಥವ್ರಿಗೆ ಮಾಡೋಕ್ಕೆ ಹೋಗಬೇಡಿ. ನಾಳೆ ದಿನ ನೀನು ಯಾರು, ನೀನೇನು ಕೊಟ್ಟೆ, ನೀನೇನು ಮಾಡಿದೆ, ನಾವು ಮಾಡಿದ್ದಕ್ಕೆ ನೀನು ಮಾಡಿದೀಯಾ ಅಷ್ಟೇ, ನಿಂದು ನಂದು ಲೆಕ್ಕ ಚುಕ್ತಾ ಅಂತ ಹೇಳ್ತಾರೆ. ಆ ಮಾತನ್ನು ಕೇಳಿಕೊಂಡು ತುಂಬ ನೋವಾಗುತ್ತೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಮನೇಲಿ ಸೇವಿಂಗ್ ಮಾಡಿ. ಮಕ್ಕಳಿದ್ದಾರೆ, ನಿಮ್ಮ ಅಪ್ಪ ಅಮ್ಮ ಇದ್ದಾರೆ, ಅತ್ತೆ ಮಾವ ಇದ್ದಾರೆ, ಅಂಥವ್ರು ನಮಗೆ ಯಾರು ಆಗ್ತಾರೆ ಕೊನೆವರೆಗೂ ಅಂಥವ್ರನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.